ಈತನಿಗೆ ಸ್ಟಾಮಿನಾ ಇಲ್ಲ ಅಂತ RCB ತಂಡದಿಂದ ಕೈಬಿಟ್ಟಿತ್ತು. ಫೀಲ್ಡ್ನಲ್ಲಿ ಲೇಜಿ ಆಗಿರ್ತಾನೆ ಅನ್ನುವ ಆರೋಪ ಸಹ ಇತ್ತು. ಆದ್ರೀಗ RCB ಕೈಬಿಟ್ಟ ಬಳಿಕ ಈತನ ಲಕ್ ಚೇಂಜ್ ಆಗಿ ಹೋಗಿದೆ. ಭಾರತ ಟೆಸ್ಟ್ ತಂಡಕ್ಕೆ ಸೆಲೆಕ್ಟ್ ಆಗಿದ್ದಾನೆ. ಜಸ್ಟ್ ಒಂದು ಇನ್ನಿಂಗ್ಸ್ ಆತನ ನಸೀಬನ್ನೇ ಬದಲಾಯಿಸಿದೆ. ಆತ ಬೇರ್ಯಾರೂ ಅಲ್ಲ, ದೇವದತ್ ಪಡಿಕಲ್. ಸದ್ಯ ರಣಜಿ ಟೂರ್ನಿ ನಡೀತಾ ಇದೆ. ಮತ್ತೊಂದು ಕಡೆ ಭಾರತ ಹಾಗೂ ಇಂಗ್ಲೆಂಡ್ ಟೆಸ್ಟ್ ಸರಣಿಯೂ ನಡೆಯುತ್ತಿದೆ. ಇಂಜುರಿಯಾಗಿ ಸೀನಿಯರ್ ಪ್ಲೇಯರ್ಸ್ ಒಬ್ಬೊಬ್ಬರಾಗಿ ಟೀಮ್ನಿಂದ ಹೊರಬೀಳ್ತಾ ಇದ್ದಾರೆ. ರಣಜಿಯಲ್ಲಿ ಉತ್ತಮ ಪ್ರದರ್ಶನ ನೀಡ್ತಾ ಇರುವ ಆಟಗಾರರು ಟೀಂ ಇಂಡಿಯಾ ಸೇರಿಕೊಳ್ತಾ ಇದ್ದಾರೆ. ಆದರೆ ಕೆಲವರು ಎಷ್ಟೇ ರನ್ ಹೊಡೆದ್ರು, ಎಷ್ಟೇ ವಿಕೆಟ್ ಪಡೆದ್ರು, ಎಷ್ಟೇ ಚೆನ್ನಾಗಿ ಕೀಪಿಂಗ್ ಮಾಡಿದ್ರು ಸೆಲೆಕ್ಟ್ ಆಗ್ಲಿಲ್ಲ. ಯಾಕಂದ್ರೆ ಆಟಗಾರನೊಬ್ಬ ಉತ್ತಮ ಪ್ರದರ್ಶನ ನೀಡೋದು ಮುಖ್ಯವಾಗಲ್ಲ, ಆದರೆ ಆತ ಯಾವ ಸಮಯದಲ್ಲಿ ಉತ್ತಮ ಪ್ರದರ್ಶನ ನೀಡ್ತಾನೆ ಅನ್ನೋದೇ ಮುಖ್ಯ. ಏಕದಿನ ವಿಶ್ವಕಪ್ ಮತ್ತು ಅಂಡರ್-19 ವಿಶ್ವಕಪ್ನಲ್ಲಿ ಇಡೀ ಟೂರ್ನಿಯಲ್ಲಿ ಉತ್ತಮ ಪ್ರದರ್ಶನ ನೀಡಿದ್ದ ಭಾರತೀಯ ಬ್ಯಾಟರ್ಗಳು ಫೈನಲ್ನಲ್ಲಿ ಮುಗ್ಗರಿಸಿದ್ರು. ಪರಿಣಾಮ 2 ವಿಶ್ವಕಪ್ಗಳು ಮಿಸ್ ಆದವು. ಹಾಗೆ ರಣಜಿಯಲ್ಲೂ ಅಷ್ಟೇ, ಮಹತ್ವದ ಪಂದ್ಯಗಳಲ್ಲಿ ಚೆನ್ನಾಗಿ ಆಡಿದ್ರೆ ಆತ ಈಸಿಯಾಗಿ ಟೀಂ ಇಂಡಿಯಾ ಸೆಲೆಕ್ಟ್ ಆಗ್ತಾನೆ. ಅದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಕರ್ನಾಟಕದ ದೇವದತ್ ಪಡಿಕಲ್. ರೋಚಕ ಡ್ರಾನಲ್ಲಿ ಅಂತ್ಯಗೊಂಡ ಕರ್ನಾಟಕ ತಮಿಳುನಾಡು ಪಂದ್ಯವನ್ನ ಚೀಫ್ ಸೆಲೆಕ್ಟರ್ ಅಜಿತ್ ಅಗರ್ಕರ್ ವೀಕ್ಷಿಸಿದ್ದಾರೆ. ಆ ಪಂದ್ಯದಲ್ಲಿ ಕನ್ನಡಿಗ ದೇವದತ್ ಪಡಿಕಲ್ ಭರ್ಜರಿ ಶತಕ ಸಿಡಿಸಿದ್ರು. ಹೌದು, ಮೊದಲ ಇನ್ನಿಂಗ್ಸ್ನಲ್ಲೇ ಪಡಿಕಲ್ 151 ರನ್ ಬಾರಿಸಿದ್ರೆ ಎರಡನೇ ಇನ್ನಿಂಗ್ಸ್ನಲ್ಲಿ 36 ರನ್ ಹೊಡೆದ್ರು. ಪಡಿಕಲ್ ಬ್ಯಾಟಿಂಗ್ ಅನ್ನ ಖುದ್ದು ಸ್ಟೇಡಿಯಂನಲ್ಲೇ ವೀಕ್ಷಿಸಿದ ಅಗರ್ಕರ್ ಫಿದಾ ಆಗಿದ್ದಾರೆ. ಪರಿಣಾಮ ಕೆಎಲ್ ರಾಹುಲ್ ಇಂಜುರಿಯಿಂದ ಮೂರನೇ ಟೆಸ್ಟ್ ಆಡಲ್ಲ ಅಂತ ಗೊತ್ತಾದ ತಕ್ಷಣ ಪಡಿಕಲ್ ಅವರನ್ನ ಸೆಲೆಕ್ಟ್ ಮಾಡಿದ್ದಾರೆ. ಇದೇ ಅಲ್ವಾ ಅದೃಷ್ಟ ಅಂದ್ರೆ. ಕೇವಲ ತಮಿಳುನಾಡು ವಿರುದ್ಧದ ಶತಕ ಬಾರಿಸಿದ್ದಕ್ಕೆ ಪಡಿಕಲ್ ಟೆಸ್ಟ್ ತಂಡಕ್ಕೆ ಆಯ್ಕೆಯಾಗಿಲ್ಲ. ಈ ಸೀಸನ್ನ ರಣಜಿಯಲ್ಲಿ 4 ಪಂದ್ಯಗಳಿಂದ 3 ಶತಕ ಸಹಿತ 556 ರನ್ ಹೊಡೆದಿದ್ದಾರೆ. ಇನ್ನು ಇಂಗ್ಲೆಂಡ್ ಲಯನ್ಸ್ ವಿರುದ್ಧ ಇಂಡಿಯಾ ಎ ಪರ ಕಣಕ್ಕಿಳಿದಿದ್ದ ಪಡಿಕಲ್ 3 ಇನ್ನಿಂಗ್ಸ್ಗಳಲ್ಲಿ 1 ಶತಕ, 1 ಅರ್ಧಶತಕ ಬಾರಿಸಿದ್ರು. ವಿಜಯ್ ಹಜಾರೆ ಟ್ರೋಫಿಯಲ್ಲಿ ಉತ್ತಮ ಪ್ರದರ್ಶನ ನೀಡಿದ್ರು. ಇದರ ಜೊತೆಗೆ ಚೀಫ್ ಸೆಲೆಕ್ಟರ್ ಮುಂದೆಯೇ ಆಕರ್ಷಕ ಬ್ಯಾಟಿಂಗ್ ಮಾಡಿ ಗಮನ ಸೆಳೆದಿದ್ರು. ಹಾಗಾಗಿ ಟೆಸ್ಟ್ ತಂಡಕ್ಕೆ ಬುಲಾವ್ ನೀಡಲಾಯಿತು. ಇಂಟ್ರೆಸ್ಟಿಂಗ್ ಸಂಗತಿ ಅಂದ್ರೆ ಪಡಿಕಲ್ ಲಕ್ ಬದಲಾಗಿದ್ದು ಮಿಡಲ್ ಆರ್ಡರ್ಗೆ ಬಂದ ಮೇಲೆ. ಹೌದು, ದೇವದತ್ ಪಡಿಕಲ್ ಆರಂಭಿಕ ಬ್ಯಾಟರ್. ಕರ್ನಾಟಕ ಮತ್ತು ಐಪಿಎಲ್ನಲ್ಲಿ RCB ಪರ ಓಪನರ್ ಆಗಿದ್ದವರು. ಆದರೆ RCಬಿಯಿಂದ ರಾಜಸ್ಥಾನ್ ರಾಯಲ್ಸ್ ತಂಡಕ್ಕೆ ಸೇರಿಕೊಂಡ ಮೇಲೆ ಮಿಡಲ್ ಆರ್ಡರ್ ಬ್ಯಾಟರ್ ಆದರು. ಅಲ್ಲಿ ಮಧ್ಯಮ ಕ್ರಮಾಂಕದಲ್ಲಿ ಆಡಿದ್ರು. ಬಳಿಕ ಕರ್ನಾಟಕ ತಂಡದಲ್ಲೂ ಓಪನಿಂಗ್ ಸ್ಲಾಟ್ ಖಾಲಿ ಇರಲಿಲ್ಲ. ಆಗ ಅನಿವಾರ್ಯವಾಗಿ ಮಿಡಲ್ ಆರ್ಡರ್ನಲ್ಲಿ ಆಡಬೇಕಾಯಿತು. ಅಲ್ಲಿಂದ ಬದಲಾಯಿತು ನೋಡಿ ಪಡಿಕಲ್ ನಸೀಬು. ಮಧ್ಯಮ ಕ್ರಮಾಂಕದಲ್ಲಿ ಶತಕದ ಮೇಲೆ ಶತಕ ಬಾರಿಸಿದ್ರು, ರನ್ ಶಿಖರವೇರಿದ್ರು. ಈಗ ಟೆಸ್ಟ್ ತಂಡಕ್ಕೆ ಸೆಲೆಕ್ಟ್ ಆಗಿರೋದು ಮಿಡಲ್ ಆರ್ಡರ್ಗೆ. ಅಲ್ಲಿಗೆ ಒಂದು ಇನ್ನಿಂಗ್ಸ್ ಮಿಡಲ್ ಆರ್ಡರ್ಗೆ ಹಿಂಬಡ್ತಿ ಪಡೆದಿದ್ದು ಪಡಿಕಲ್ ನಸೀಬನ್ನೇ ಬದಲಾಯಿಸಿತು.
ಅದೇನೇ ಇರಲಿ, ಪಡಿಕಲ್ಗೆ ಈಗ ಭಾಗ್ಯದ ಬಾಗಿಲು ತೆರೆದಿದೆ. ಟೀಂ ಇಂಡಿಯಾದಲ್ಲಿ ಆಡುವ ಅವಕಾಶ ಸಿಕ್ಕಿದೆ. ಇನ್ನಾದರೂ RCB ಕರುನಾಡಿನ ಹುಡುಗರಿಗೆ ಹೆಚ್ಚಾಗಿ ಮಣೆ ಹಾಕಬೇಕಿದೆ. ನಮ್ಮ ಟೀಮ್ ಬೆಂಗಳೂರಿನದ್ದೇ, ಆದರೆ ಅದರಲ್ಲಿ ನಮ್ಮವರು ಯಾರೂ ಇಲ್ಲ ಅನ್ನುವ ಕೊರಗು ಕನ್ನಡಿಗರಿಗೆ ಬಾರದಂತೆ ನೋಡಿಕೊಳ್ಳಬೇಕು. ದೇವದತ್ ಪಡಿಕಲ್ ಈ ಆಟದ ಬಗ್ಗೆ ನಿಮ್ಗೇನನ್ಸುತ್ತೆ? ಕಾಮೆಂಟ್ ಮಾಡಿ.